ಏನಕ್ಕೆ ಹೇಳಿ?
ಅಲ್ಲಿ ಹೋಗೋದು ನಂದು ಯೂಟ್ಯೂಬ್ ಚಾನಲ್ ಇದೆ, ಫಸ್ಟ್ ಸರ್ವಿಸ್ದು ಹಾಕ್ತೀನಿ ಅಷ್ಟೇ,
ಯಾವುದು ಸರ್ ನಿಮ್ಮದು ಯೂಟ್ಯೂಬ್ ಚಾನಲ್?
ಹೇಳ್ತೀನಿ. ಇದು ಡ್ಯಾಶ್ ಬೋರ್ಡಲ್ಲಿ ಇನ್ಶೂರೆನ್ಸ್ ಎಲ್ಲ ಐತಾ, ತೆಗಿಲ್ಲ ಹೇಗೆ ತಗೊಳ್ಳ?
ಸರ್ ಕೊಡಿ ಸರ್, ಕೊಡಿ, ಎಲ್ಲ ಕೊಡಿ. ನಿಮ್ದು ಏನೇನು ಡಾಕ್ಯುಮೆಂಟ್ಸ್ ಇದೆ ಎಲ್ಲ ಎತ್ಕೊಂಡು ಸರ್. ಇದು ಫೋರ್ ಸೆವೆನ್ ಫೋರ್.
ಹಾಯ್, ಹಲೋ, ನಮಸ್ತೆ. ಕಾರ್ದು ಎಂಟುನೂರು ಚಿಲ್ಲರೆ ಕಿಲೋಮೀಟ್ರ್ ಓಡಿದೆ. ಫಸ್ಟ್ ಫ್ರೀ ಸರ್ವಿಸ್ ಇದೆಯಲ್ಲ, ಸೊ ಹಾಗಾಗಿ ಬಂದಿದ್ದೀನಿ. ಇದು ಬರುವಂಥದ್ದು ಇಲ್ಲಿ ಹಾಸನ ಹತ್ರ ಹನುಮಂತಪುರದಿಂದ ಹೀಗೆ ಹೊಳೇಶ್ಪುರ ರೋಡ್ಗೆ ಬೈಪಾಸ್ ಇದೆಯಲ್ಲ, ಸೊ ಆ ರೋಡಲ್ಲಿ ಬರುತ್ತೆ.
ಅಲ್ಲ, ರೆಕಾರ್ಡ್ ಇದ್ರೆ ಓಕೆನಾ ಅಥವಾ ಏನು ಅಲ್ಲಿ ಇಲ್ಲಿ ಹಾಕ್ತಾರಾ?
So Maruti Suzuki service.
Record record ಒಳಗಡೆ ಅಲ್ಲಿ ಡ್ಯಾಶ್ ಬೋರ್ಡಲ್ಲಿ ಇನ್ಶೂರೆನ್ಸ್ ಎಲ್ಲ ಅದಕ್ಕೇನೆ.
So yes, ಬನ್ನಿ ನೋಡೋಣ ಹೇಗೆ ಸರ್ವಿಸ್ ಮಾಡ್ತಾರೆ ಅಂತೇಳಿ. ಸೊ ಆಯಿಲ್ ಸರ್ವಿಸ್ ಇಲ್ಲ, ಹಾಗೆ ವಾಟರ್ ಸರ್ವಿಸ್ ಮಾಡ್ತಾರೆ ಆ್ಯಂಡ್ ಇಂಜಿನ್ ಎಲ್ಲ ಚೆಕ್ ಮಾಡ್ತಾರೆ.
ಇಲ್ಲೇನು ಚೆಕಪ್ ಮಾಡ್ತೀರಾ?
ಅದು ಹಾಗೆ ಜನರಲ್ ಚೆಕಪ್ ಮಾಡ್ತಾರೆ ಅಷ್ಟೇ, ಇನ್ನೇನು ಬೇರೆ ಏನಿಲ್ಲ.
ಹಾಂ,
ಫಸ್ಟ್ ಫ್ರೀ ಸರ್ವಿಸ್ ತೌಸಂಡ್ ಕಿಲೋಮೀಟ್ರಿಗೆ ಅಥವಾ ಒನ್ ಮಂತ್ ಒಳಗಡೆ ಮಾಡಿಸ್ಕೋಬೇಕು. ಸೊ ನೆಕ್ಸ್ಟ್ ಬರುವಂಥದ್ದು ಐದರಿಂದ ಆರು ಸಾವಿರ ಕಿಲೋಮೀಟ್ರಿಗೆ ಸೆಕೆಂಡ್ ಸರ್ವಿಸ್ ಬರುತ್ತೆ. ಆವಾಗಲೂ ಆಯಿಲ್ ಚೇಂಜ್ ಇಲ್ಲ ಅಂತ ಅಂತ ಹೇಳಿದ್ದಾರೆ. ಟೆನ್ ತೌಸಂಡ್ಗೆ ಆಯಿಲ್ ಚೇಂಜ್ ಅಂತೇನೋ ಹೇಳಿದ್ರು.
ಹುಷಾರು, ಕಾಲ್ಗಿಲ್ ಹಾಕ್ಬಿಟ್ರೆ ಕೆಳಗಡೆ.
ಸೊ ನೋಡೋಣ ಈಗ ಫಸ್ಟ್ ಫ್ರೀ ಸರ್ವಿಸ್ ಹೇಗೆಲ್ಲ ಮಾಡ್ತಾರೆ ನೋಡ್ತೀನಿ. ಬನ್ನಿ, ನೀವು ಒಂದು ರೌಂಡ್ ನೋಡ್ಕೊಂಬನ್ನಿ. ಕಾರ್ ತೊಗೊಳ್ಳೋ ಪ್ಲ್ಯಾನ್ ಇರುತ್ತಲ್ಲ ನಿಮಗೆಲ್ಲ, ಸೊ ಕಮ್. ನೋಡಿ, ಅದು ಎಂಟ್ರೆನ್ಸ್ ಇದೆ ಆ ಕಡೆ. ನೋಡಿ, ಆ ಸೈಡ್ ನಿಂತಿರೋ ಕಾರ್ಗಳೆಲ್ಲ ಹೊಸ ಗಾಡಿಗಳು ನಿಂತಿದ್ದಾವೆ. ಸೊ ಲೋಡ್ ಬಂದು ನಿಂತಿರುತ್ತೆ, ಇಲ್ಲಿಂದ ಶೋರೂಮ್ಗೆ ಶಿಫ್ಟ್ ಮಾಡ್ತಾರೆ. ಸೊ ಅಲ್ಲಿಂದ ಗಾಡಿಗಳು ಕೊಡೋವಂಥದ್ದು. ನೋಡಿ, ಇಲ್ಲಿ ಲೈನಿಗೆ ನಿಂತಿದ್ದಾವಲ್ಲ, ಇದು ಎಲ್ಲ ವಾಟರ್ ಸರ್ವಿಸಿಗೆ ನಿಂತಿರೋವಂಥ ಗಾಡಿಗಳು. ಸೊ ಈ ಕಡೆ ವಾಟರ್ ಸರ್ವಿಸ್ ಆಗುತ್ತೆ. ನಮ್ಮದು ಇನ್ನೂ ಟೈಮು ಆಗ್ಬೋದು, ಎರಡರಿಂದ ಎರಡೂವರೆ ಗಂಟೆ ಆಗ್ಬೋದು.
ಇಲ್ಲೇನ ಇಲ್ಲಿ ಡ್ಯಾಮೇಜಸ್ ಅದು ಇದು.
ಬಾಡಿ ಶಾಪ್ ಆಕ್ಸಿಡೆಂಟ್ ಆಗಿತ್ತು, ಆಕ್ಸಿಡೆಂಟ್ ಆಗಿರೋ ವೆಹಿಕಲ್ಸ್.
ಹಾಂ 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 ಅದೇ ಡ್ಯಾಮೇಜಸ್ ಇದ್ದು ಇಲ್ಲೆಲ್ಲ ರೆಡಿ ಆಗ್ತವೆ. ಆಪ್ರೇಟಾ ಆಪ್ರೇಟ್ ಮಾಡೋದಾ?
ಹ್ಞೂ ಎಸ್, ಚಳಿ ಇದೆ, ಮಳೆ ಇದೆ, ಗಾಳಿ ಎಲ್ಲ ಉಂಟು. ಸೊ ಈ ಟೈಮಲ್ಲಿ ಕಾಫಿ ಕೂಡ ಸಪ್ಲೈ ಕೊಡ್ತಿದ್ದಾರೆ ಸರ್ವಿಸ್ ಒಳಗಡೆ.
ಇಲ್ಲಿ ಪೇಂಟಾ? Paint paint section. Paint ಅಂತ. ಓ, ಇದು ಟಿಂಕರಿಂಗ್ ಆ್ಯಂಡ್ ಪೇಂಟಿಂಗ್. ಪೇಂಟ್ ಹಾಂ.
ಪೇಂಟಿಂಗ್. ಟಿಂಕರಿಂಗ್ ಹಿಂದ್ಗಡೆ.
ಓಕೆ ಓಕೆ ಹಾಂ ಹಾಂ ಪೇಂಟಿಗೆ ರೆಡಿ ಮಾಡಿ ಕೊಡೋದು ಇಲ್ಲಿ ಇಲ್ಲಿಂದ.
ಹಾಂ, ಅಲ್ಲಿ ಹಿಂದ್ಗಡೆ ಪೇಂಟಿಂಗ್ ರೆಡಿ ಮಾಡಿ ಕೊಡೋದು, ಇಲ್ಲಿ ಪೇಂಟ್ ಹೊಡೆಯೋದು.
ಹಾಂ ಹಾಂ. Engine work. Hi ಮಾಡಿಬಿಡಿ, ನೀಟಾಗಿ ಕಾಣಿಸುತ್ತೆ. General checkup. ಏನು ಏನಿದು?
Sir, engine room.
Engine Roma?
Engine room.
Space spare.
ಸ್ಪೇರ್ಸ್ ಅಲ್ಲ ಇಲ್ಲಿ, ಸ್ಪೇರ್.
ಏನಿಲ್ಲ, ಸುಮ್ಮನೆ ಪೈಪ್ ಕೊಡು ಅಂತ ಬಂದಿರ್ತದೆ.
ಓಕೆ.
ಎಲ್ಲ ಶೀಟ್ ಬರ್ಕೊಂಡ್ ಕೊಟ್ರೆ ಅದೊಂದು ಮರ್ಯಾದೆ.
ಹ್ಞೂ ಒಂದು ಎರಡು.
ಯಾಕಪ್ಪ
ಹಾಂ,
ಹೆಂಗ್ ಬರ್ತಾವೆ ಅಂತ.
ಫುಲ್ ಸರ್ವಿಸ್ ಮಾಡ್ತಿದಾರಲ್ಲ ಅಂತ. ಹಾಂ, ನಮ್ಮ ಕಡೆ ಕೊಡಗಲ್ಲಿ ಏನು ಗೊತ್ತಾ, ಈ ಥರ ಎಲ್ಲ ತೋಟಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ ಕೊಡಗಲ್ಲಿ.
ಹ್ಮ್ ಎಷ್ಟಾಯ್ತು?
ನೀವು ನೋಡಿ, ನೀವು ನಾಲ್ಕು ಎಷ್ಟು ನೋಡಿ ಇಲ್ಲಿ ಮೇಲೆ ಹತ್ತವ್ರೊಬ್ರು.
ಯಾವ ಊರು?
ಹಾಂ, ನಮ್ಮದು ಕೊಡಗು.
ಯಾವ ಊರವ? ಕೊಡಗು.
ಹಾಂ
ಅವ್ರು ಕಾಫಿ ತರ್ತಾನ ಅಪ್ಪ ದುಡಿತಾರಪ್ಪ. ಅದೇ.
ಅಲ್ವಾ, ನೀವು ಇಲ್ಲಿ ಇನ್ನೂ ಜಾಸ್ತಿ ದುಡಿತೀರಲ್ಲ.
ಹ್ಮ್. ಎಲ್ಲಿ ದುಡಿತೀವಿ ನಾವು ಜಾಸ್ತಿ?
ಹ್ಞೂ
ಇದೇ ಫಸ್ಟಪ್ಪ ಫೋಟೋ ಹೊತ್ಕೊತಿರೋದು ನಾನು.
ಹೌದಾ, ನೋಡಿದ್ರಾ? ಹುಷಾರು ಮೇಲೆಲ್ಲ.
ಸಾರು ವರ್ಷ ವರ್ಷ ಫೋಟೋ ಕರೆದ್ ಬಿಡ ಅಂತ.
ಹಾಂ ಹಾಂ ಹೌದೌದು. ನಿಮ್ಮನ್ನೆಲ್ಲ ಯಾರು ಇದು ಮಾಡ್ತಾರೆ ವಿಡಿಯೋದಲ್ಲಿ ತೋರ್ಸಕ್ಲ ಯಾರೂ?
ಹೌದಾ?
ಹಾಂ, ಅಲ್ಲ ನಾವ್ ತೋರಿಸ್ತೀವಲ್ಲ.
ಹ್ಮ್ ಹ್ಮ್. ನಮ್ಮ ಓನರ್ ಬಂದು ಹೊಡ್ಕೋತಾ ಇರ್ತಾರೆ.
ಏನು ಸುತ್ತ ಐದು ಜನ ಮುತ್ತಾಕೊಂಡ್ರೆ ಒಂದೊಂದು ಗಾಡಿಗೆ ಬೇಗ ಬೇಗ ಆಗುತ್ತೆ.
ನಾಲ್ಕು ಜನ. ಐದ್ ಜನ ಎಲ್ಲಿದ್ವಿ?
ನಾಲ್ಕು, ಎರಡು, ನಾಲ್ಕು, ಐದಾ?
ಆ ಕಡೆ ಈ ಕಡೆ ಡೋರು, ಹಿಂದೆ ಮುಂದೆ ಒಳಗಡೆ ಪಾಲಿಶ್. ಡಿಕ್ಕಿ ಬಾನೆಟ್ ಒಬ್ರು, ಆ ಕಡೆ ಈ ಕಡೆ ಡೋರ್ ಒಬ್ಬೊಬ್ರು, ಪಾಲಿಶ್ ಒಬ್ರು.
ಅದೇ ಅದೇ ಅದೇ.
ಎಸ್, ನಮ್ಮ ಗಾಡಿ ಈಗ ರೆಡಿ ಆಗ್ತಾಯಿದೆ ಸರ್ವಿಸ್ಗೆ. ಅದಕ್ಕೂ ಮುಂಚೆ ಒಳಗಡೆ ಇದ್ದಂಥ ಧೂಳು ಇದನ್ನೆಲ್ಲ ವ್ಯಾಕ್ಯೂಮ್ ಏನೋ ಇದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಸೀಟು ಇದೆಲ್ಲ ನೋಡಿಕೊಂಡು ನೀಟಾಗಿ ಡಿಕ್ಕಿನಲ್ಲಿ ಸೊ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಸೊ ವಾಟರ್ ಸೆಕ್ಷನಿಗೆ ಬಂತೀಗ, ವಾಟರ್ ಸರ್ವಿಸ್ಗೆ.
ಈಗ ಸುಮ್ಮನೆ ವಾಟರ್ ಸರ್ವಿಸ್ ಮಾಡಿಸೋದು ಅಷ್ಟು ಪ್ರಯೋಜನಕ್ಕೆ ಏನು ಬರೋದಿಲ್ಲ. ಹೆಚ್ಚು ಮಳೆ ಇರೋದ್ರಿಂದ ಈಗ ಹಾಸನಿಂದ ಕೊಡಗಿಗೆ ಬರೋ ಅಷ್ಟರಲ್ಲಿ ಮತ್ತೆ ಏನು ಗಾಡಿ ಹೇಗೆ ಗಲೀಜಾಗಿತ್ತು ಹಾಗೆ ಆಗುತ್ತೆ. ಸೊ ನಾವು ಏನು ಮಾಡೋಕ್ಕಾಗಲ್ಲ. ಸೊ ಸರ್ವಿಸ್ ಅಂದಾಗ ಅದನ್ನು ಮಾಡೋದು ಬೇಡ, ಒಂದು ವಾಟರ್ ಸರ್ವಿಸ್ ಬೇಕೋ ಬೇಡವೋ ಅಂತ ಕೇಳಿದ್ರು. ಸೊ ಮಾಡಿ ಅಂತ ಹೇಳಿದ್ದೀನಿ. ಸೊ ಒಂದು ರೌಂಡ್ ಹೊಡೆದ್ಬಿಡಲಿ, ಏನು ಸಮಸ್ಯೆ ಇಲ್ಲ. ಮನೆಗೆ ಹೋಗಿ ಮತ್ತೆ ನಾ ಅಗೈನ್ ನಾನು ಕೂಡ ಮತ್ತೊಂದು ಸರಿ ಹೊಡೆದ್ಬಿಡ್ತೀನಿ ಅಷ್ಟೇ. ಸೊ ಸರ್ವಿಸ್ ಅಂದಾಗ ವಾಟರ್ ಸರ್ವಿಸ್ ಇದ್ದೇ ಇರುತ್ತೆ, ಇರಲೇಬೇಕು, ಅದಕ್ಕೆ ಮಾಡಿ ಅಂತ ಹೇಳಿದ್ದೀನಿ. ಇಲ್ಲಿ ಜನರಲ್ ಚೆಕಪ್ ಅಂತ ಹೇಳಿದ್ರೆ ಏನು, ಫಸ್ಟು ಎಲ್ಲ ನೋಡ್ಕೋತಾರೆ. ಒಂದು ಲೈಟಿಂಗ್ಸ್ ಆಗಲಿ, ಇನ್ನೊಂದಾಗಲಿ, indicator, wiper, everything, fog lamp, ಇವು ಎಲ್ಲ ಪ್ರತಿಯೊಂದು ಒನ್ ಬೈ ಒನ್ ನೋಡಿಕೊಂಡ್ರು. ಅದನ್ನು ಅದಾದ ನಂತರ ಏರ್ ಫಿಲ್ಟ್ರು ಅದೆಲ್ಲ ಕ್ಲೀನ್ ಮಾಡಿಕೊಂಡು, ಆಮೇಲೆ ಡಸ್ಟಿ ವಾಟ್ರು, ಆಮೇಲೆ ವೈಪರ್ಗೆ ಬ ಇರೋವಂಥ ವಾಟರು ಅದೆಲ್ಲ ಒಂದು ಸರಿ ಚೆಕ್ ಮಾಡ್ತಾರೆ ಅಷ್ಟೇ. ಸೊ ಇದೇ ಜನರಲ್ ಚೆಕಪ್ ಅಂತೇಳಿ, ಇನ್ನೇನು ಜಾಸ್ತಿ ಇರೋದಿಲ್ಲ. ಸೊ ಆಯಿಲ್ ಗೇಜ್ ನೋಡಿದ್ರು, ಹಾಗೆಯೇ ಲೈಟಿಂಗ್ಸ್ ಅಲ್ಲಿ ಪ್ರತಿಯೊಂದು ಲೈಟಿಂಗ್ಸ್ ಚೆಕ್ ಮಾಡಿದ್ದಾರೆ ನೋಡಿ.
ಏನಿದು?
ಅದಕ್ಕೇನೋ ಡಿಸ್ಟ್ರಿಬ್ಯೂಟ್ರ್ ಇದೆಲ್ಲ ಚೆಕ್ ಮಾಡ್ಕೊಂಡು ಹಾಕ್ತಿದ್ದಾರೆ.
ಅದಕ್ಕೆ
ತಲೆಗೆ ಹಾಕಿ ಶಾಂಪೂ ಎಲ್ಲ.
ಹಾಗೆ ಬ್ಯಾಟ್ರಿ ಒಂದು ಸರಿ ಚೆಕ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಹಾಗೆ ಜನರಲ್ ಆಗಿ ಹಾಗೆ ವೈರ್ಗಳೆಲ್ಲ ಒಂದು ಸರಿ ಹಾಗೆ ನೋಡ್ತಾರೆ ಅಷ್ಟೇ ವೈರ್ಗಳು.
ಹೌದಾ?
ಎಸ್, ಕಂಪ್ಲೀಟೆಡ್. ಗೇಟ್ ಪಾಸ್ ಕೊಟ್ಟಿದ್ದಾರೆ.
ಸರಿ ತಗೊಳ್ಳಿ.
ಎಲ್ಲ ನಮಗೆ ಬಿಲ್ ಬಂದಿದ್ದು ಹತ್ತು ರೂಪಾಯಿ ಅಷ್ಟೇ. ಸೊ ಅದು ಏನು ಅಂತ ಗೊತ್ತಿಲ್ಲ, ಹತ್ತು ರೂಪಾಯಿ ಬಿಲ್ ಇದೆ ಅಷ್ಟೇ.
ಹಾಂ, ಓಕೆ ಸರ್, thank you. ಹಾಂ,
ಯಾವುದು ಫಸ್ಟ್ ಫ್ರೀ ಸರ್ವಿಸ್ಗೆ.
ಕಾಫಿಗಾ?
ಎಸ್, ಗೇಟಿಂದ ಆಚೆ ಬಂದು ನಿಂತಿದೆ ಗಾಡಿ, ಎಲ್ಲ ಫುಲ್ಲು ಸರ್ವಿಸ್ ಆಗಿ. ಸೊ ನೋಡಿ, ಇಲ್ಲೇ ಕಾಣ್ತಿದೆ Maruti Suzuki service. Yes, video ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ಗಾಡಿ ತೊಗೊಳ್ತೀರಾ ಅವ್ರಿಗೆಲ್ಲ ಉಪಯೋಗ ಆಗುತ್ತೆ. ಸೊ ಸರ್ವಿಸ್ ಸ್ಟೇಷನ್ ಇಲ್ಲೇ ಇದೆ, ನನ್ನನ್ನು ಕೇಳಿ, ನಾನು ಹೇಳ್ತೀನಿ. Keep watching.
Keep watching.
Thank you.